ಮೌರ್ಯ ಚಕ್ರವರ್ತಿಯಾಗಿರ್ತಕ್ಕಂಥ ಅಶೋಕ ಆರಂಭದಲ್ಲಿ ಹಿಂದೂ ಧರ್ಮದ ಮತಾವಲಂಬಿಯಾಗಿದ್ದ. ಕಳಿಂಗ ಯುದ್ಧದ ತರುವಾಯ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾನೆ. ಬೌದ್ಧ ಧರ್ಮದ ತತ್ವಗಳಿಂದ ಪ್ರಭಾವಿತನಾಗಿರ್ತಕ್ಕಂಥ ಅಶೋಕ ಬೌದ್ಧ ಧರ್ಮಕ್ಕೆ ರಾಜಾಶ್ರಯವನ್ನು ನೀಡ್ತಾನೆ. ಅದರ ಮಹಾಪೋಷಕನಾಗಿ ಬೌದ್ಧ ಧರ್ಮವನ್ನು ಜಾಗತಿಕ ಧರ್ಮವಾಗಿ ಬೆಳೆಸ್ತಾನೆ. ಬೌದ್ಧ ತತ್ವಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ತಾನೆ. ಧರ್ಮದ ಪ್ರಚಾರಕ್ಕಾಗಿ ಆಡಳಿತ ಯಂತ್ರವನ್ನೇ ಬಳಸಿಕೊಳ್ತಾನೆ. ಕ್ರಿಸ್ತಪೂರ್ವ 249ರಲ್ಲಿ ಸ್ವತಃ ಧರ್ಮ ಪ್ರಚಾರವನ್ನು ಕೈಗೊಂಡು ಬುದ್ಧನ ಜನ್ಮಸ್ಥಳವಾಗಿರ್ತಕ್ಕಂಥ ಲುಂಬಿನಿವನ, ಬಾಲ್ಯ ದಿನಗಳನ್ನು ಕಳೆದ ಸಾರನಾಥ, ಪ್ರಥಮ ಧರ್ಮೋಪದೇಶ ಮಾಡಿದ ಸಾರನಾಥ, ವಿಶ್ರಾಂತಿ ಪಡಿತಕ್ಕಂಥ ಸ್ಥಳ ಶ್ರಾವಸ್ತಿ, ಜ್ಞಾನೋದಯವಾದ ಸ್ಥಳ ಬುದ್ಧಗಯ, ಪರಿನಿರ್ವಾಣ ಹೊಂದಿರತಕ್ಕಂಥ ಸ್ಥಳ ಕುಶಿನಗರಗಳಿಗೆ ಭೇಟಿ ನೀಡ್ತಾನೆ. ಅಲ್ಲಿ ಬೌದ್ಧ ಧರ್ಮದ ಏಳಿಗೆಯ ಬಗ್ಗೆ ಚರ್ಚೆಗಳನ್ನು ನಡೆಸ್ತಾನೆ. ಅನೇಕ ಬೌದ್ಧ ಸಂಘ ಮತ್ತು ಸ್ಮಾರಕಗಳನ್ನು ನಿರ್ಮಾಣ ಮಾಡ್ತಾನೆ. ಲುಂಬಿನಿಯ ಸುತ್ತಮುತ್ತಲಿನ 100 ಹಳ್ಳಿಗಳ ಕಂದಾಯವನ್ನು ಕಡಿಮೆಗೊಳಿಸ್ತಾನೆ. ಲುಂಬಿನಿಯಲ್ಲಿ ಒಂದು ಸ್ತೂಪವನ್ನು ನಿರ್ಮಿಸಿದ್ದಾನೆ. ಬುದ್ಧನ ಜನ್ಮಸ್ಥಳ ಲುಂಬಿನಿಯಲ್ಲಿ ಬುದ್ಧ ಇಲ್ಲಿ ಜನಿಸಿದ ಅಂತಕ್ಕಂಥ ಶಾಸನವನ್ನು ಬರೆಸ್ತಾನೆ. ಇದನ್ನು ರುಮಿಂದೈ ಶಾಸನ ಎಂದು ಕರೆಯಲಾಗ್ತದೆ. ಇದೇ ರೀತಿ ವಿವಿಧ ಭಾಗಗಳಲ್ಲಿ ತನ್ನ ಶಿಲಾಶಾಸನಗಳನ್ನು ನಿಲ್ಲಿಸಿದ್ದಾನೆ. ಸಂಘರಾಮಗಳನ್ನು, ಬೌದ್ಧ ವಿಹಾರಗಳನ್ನು, 84,000 ಸ್ತೂಪಗಳನ್ನು ನಿರ್ಮಿಸಿದ್ದಾನೆ. ತನ್ನ ಜೀವನದಲ್ಲಿ ಬುದ್ಧನ ಅಹಿಂಸಾ ತತ್ವಗಳನ್ನ ಪಾಲನೆ ಮಾಡ್ತಾನೆ. ಮಾಂಸಾಹಾರ, ಮದ್ಯ ಸೇವನೆ, ಬೇಟೆ ಆಡುವುದನ್ನು ಬಿಟ್ಟು ಬಿಡ್ತಾನೆ. ಅರಮನೆಯ ಪಾಕಶಾಲೆಯಲ್ಲಿ ನಡೀತಾ ಇದ್ದಿರ್ತಕ್ಕಂಥ ಪ್ರಾಣಿ ವಧೆಯನ್ನು ನಿಲ್ಲಿಸಿಬಿಡ್ತಾನೆ. ಕ್ರಿಸ್ತಪೂರ್ವ 243ರಲ್ಲಿ ಸುಗ್ರೀ ಆಜ್ಞೆಯನ್ನು ಹೊರಡಿಸಿ ಆಹಾರಕ್ಕಾಗಿ ಗಿಳಿ, ಹಾವು, ಹಂದಿ, ಖಡ್ಗಮೃಗ ಮುಂತಾದ ಪ್ರಾಣಿಗಳನ್ನು ಯಾವುದೇ ಸಂದರ್ಭದಲ್ಲಿ ಕೊಲ್ಲಬಾರದು ಅಂತ ತನ್ನ 5ನೇ ಸ್ತಂಭ ಶಾಸನದ ಮೂಲಕವಾಗಿ ತಿಳಿಸಿದ್ದಾನೆ. ಆದ್ದರಿಂದ ಮಸ್ಕಿ ಶಾಸನ ಅಶೋಕನು ಶಾಕೋಪಾಸಕನಾಗಿದ್ದ ಅಂತ ತಿಳಿಸ್ತದೆ. ಬುದ್ಧ, ಬೌದ್ಧ ಧರ್ಮ ಮತ್ತು ಬೌದ್ಧ ಸಂಘಗಳಲ್ಲಿ ಅಶೋಕನಿಗೆ ಅಪಾರ ಪ್ರಮಾಣದ ಗೌರವವಿತ್ತು. ಈ ಕಾರಣಕ್ಕಾಗಿ ಸಾಂಚಿ ಶಾಸನದಲ್ಲಿ ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಎಂದು ಉಲ್ಲೇಖ ಮಾಡ್ತಾ, ಇವುಗಳಲ್ಲಿ ಯಾರೂ ಒಡಕನ್ನುಂಟು ಮಾಡಬಾರ್ದು, ಅವು ಸಮಗ್ರವಾಗಿ ಸ್ಥಿರಸ್ಥಾಯಿಯಾಗಿ ಇರ್ತಕ್ಕಂಥದ್ದೆಂದು ಬರೆಸಿದ್ದಾನೆ. ಮೂರನೇ ಮಹಾಬೌದ್ಧ ಸಭೆ. ಅಶೋಕ ಬುದ್ಧನ ಮರಣದ ನಂತರ ರಾಜಧಾನಿ ಪಾಟ್ಲಿಪುತ್ರದಲ್ಲಿ ಮೂರನೇ ಬೌದ್ಧ ಮಹಾಸಭೆಯನ್ನು ಕ್ರಿಸ್ತಪೂರ್ವ 243ರಲ್ಲಿ ನಡೆಸ್ತಾನೆ. ಮೊಗ್ಗಲಿಪುತ್ರ ತಿಸ್ಸ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ. ಈ ಸಭೆಯಲ್ಲಿ ಬೌದ್ಧ ಸಂಘದಲ್ಲಿ ಉಂಟಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ನಿವಾರಿಸಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಸಂಘದಲ್ಲಿ ಒಡಕನ್ನುಂಟು ಮಾಡುವ ಸನ್ಯಾಸಿ ಸನ್ಯಾಸಿನಿಯರನ್ನು ಶಿಕ್ಷಿಸಲಿಕ್ಕೆ ತೀರ್ಮಾನ ಕೈಗೊಳ್ತಾನೆ. ಧರ್ಮ ಪ್ರಚಾರಕ್ಕಾಗಿ ಭಿಕ್ಷು ಭಿಕ್ಷುಣಿಯರನ್ನು ದೇಶದ ನಾನಾ ಭಾಗಗಳಿಗೆ ಕಳುಹಿಸಿಕೊಡ್ತಾನೆ. ಬುದ್ಧನ ಬೋಧನೆಗಳನ್ನು ಒಳಗೊಂಡಿರ್ತಕ್ಕಂಥ ಅಭಿಧಮ್ಮ ಪೀಠಕ ಅಂತಕ್ಕಂಥ ಗ್ರಂಥವನ್ನು ಈ ಸಂದರ್ಭದಲ್ಲಿ ಹೊರತರಲಾಗ್ತದೆ. ಬೌದ್ಧ ಧರ್ಮದ ಪ್ರಸಾರ. ಅಶೋಕ ಬೌದ್ಧ ಧರ್ಮದ ಪ್ರಸಾರಕ್ಕಾಗಿ ಧರ್ಮ ಮಹಾಮಾತ್ರರು ಅಂತಕ್ಕಂಥ 256 ಮಂದಿ ಅಧಿಕಾರಿಗಳನ್ನ ನೇಮಕ ಮಾಡಿ ವಿದೇಶಿಗಳಿಗೆ ಕಳಿಸಿಕೊಡ್ತಾನೆ. ಅಶೋಕ ಧರ್ಮ ಪ್ರಚಾರಕ್ಕಾಗಿ 5 ಮಾರ್ಗಗಳನ್ನು ಅನುಸಾರ ಮಾಡಿರ್ತಕ್ಕಂಥವನು. ಮೊದಲನೇದಾಗಿ ಧರ್ಮ ಪ್ರಚಾರಕರ ನೇಮಕ, ಎರಡನೇದಾಗಿ ಧರ್ಮ ಮಹಾಮಾತ್ರ ನೇಮಕ, ಮೂರನೇದಾಗಿ ಶಾಸನ ಅಥವಾ ರಾಜಾಜ್ಞೆಗಳನ್ನ ಹೊರಡಿಸಿದ್ದು, ನಾಲ್ಕನೇದಾಗಿ ಧಾರ್ಮಿಕ ಯಾತ್ರೆಗಳನ್ನು ಕೈಗೊಂಡಿದ್ದು, ಐದನೇದಾಗಿ ಸಂಘಗಳ ಪುನರ್ ಸಂಘಟನೆ, ಧರ್ಮ ಪ್ರಚಾರಕರಾದ ರಕ್ಷಿತನನ್ನು ಬನವಾಸಿಗೆ, ಸೋಣ ಮತ್ತು ಉತ್ತರನನ್ನು ಬರ್ಮಾಕ್ಕೆ, ಮಹಾದೇವನನ್ನು ಮಹಿಷ ಮಂಡಲಕ್ಕೆ, ಮಹಾಧರ್ಮ ರಕ್ಷಿತನನ್ನು ಗ್ರೀಕ್ ದೇಶಕ್ಕೆ, ಮಚ್ಚಿಮನನ್ನು ಹಿಮಾಲಯ ದೇಶಕ್ಕೆ, ಮಂಜಿಟಿಕನನ್ನು ಕಾಶ್ಮೀರ ಮತ್ತು ಗಾಂಧಾರಕ್ಕೆ, ತನ್ನ ಮಗ ಮಹೇಂದ್ರ ಮತ್ತು ಮಗಳಾಗಿರ್ತಕ್ಕಂಥ ಸಂಘಮಿತ್ರೆಯನ್ನು ಸಿಲೋನಿಗೆ ಧರ್ಮ ಪ್ರಚಾರಕ್ಕಾಗಿ ಕಳುಹಿಸಿಕೊಡ್ತಾನೆ. ಬೌದ್ಧ ಭಿಕ್ಷುಗಳನ್ನು ಚೋಳ, ಪಾಂಡ್ಯ, ಕೇರಳ, ಆಂಧ್ರ, ಸತ್ಯಪುತ್ರ ರಾಜ್ಯ, ತಾಮ್ರಪರ್ಣಿ, ಕರ್ನಾಟಕ, ಪುಲಿಂದ, ಹಿಮಾಲಯ ಮುಂತಾದ ಭಾಗಗಳಿಗೆ ಕಳುಹಿಸಿಕೊಟ್ಟಿರ್ತಕ್ಕಂಥವನು. ಭಾರತದ ಹೊರನಾಡುಗಳಾಗಿರ್ತಕ್ಕಂಥ Sri Lanka, Syria, Egypt, Cyrene, Macedonia, Kamboja, Burma, Nepal, Greek, Epirus ಮೊದಲಾದವುಗಳಿಗೆ ಧರ್ಮ ಪ್ರಚಾರಕರನ್ನು ಕಳುಹಿಸಿಕೊಟ್ಟಿದ್ದ.
ಇದರಿಂದ ಭಾರತದ ಬೌದ್ಧ ಧರ್ಮ ಜಾಗತಿಕ ಧರ್ಮವಾಗಿ ಬೆಳೀತದೆ. ಈ ವಿಚಾರವನ್ನು ಅಶೋಕ 5ನೇ ಮತ್ತು 7ನೇ ಸ್ತಂಭ ಶಾಸನಗಳು ಹಾಗೂ 3ನೇ ಮತ್ತು 13ನೇ ಬಂಡೆಗಲ್ಲು ಶಾಸನಗಳು ಉಲ್ಲೇಖವನ್ನು ಮಾಡ್ತವೆ. ಅಶೋಕನ ಪ್ರಯತ್ನದಿಂದಾಗಿ ಬೌದ್ಧ ಧರ್ಮ ಜಾಗತಿಕ ಧರ್ಮವಾಗಿ ಬೆಳವಣಿಗೆಯನ್ನು ಹೊಂದ್ತದೆ. ಧನ್ಯವಾದಗಳು.